ಮಂಡ್ಯ ನಗರಸಭೆ ಸಾಮಾನ್ಯ ಸಭೆ ನಗರಸಭೆಯ ಧರಣಪ್ಪ ಸಭಾಂಗಣದಲ್ಲಿ ಅಧ್ಯಕ್ಷ ಎಂವಿ ನಾಗೇಶ್ ಅವರ ಅಧ್ಯಕ್ಷತೆಯಲ್ಲಿ ಜರುಗಿತು. ನಗರಸಭೆಯಲ್ಲಿ ಆಡಳಿತಾಧಿಕಾರಿ ಅಧಿಕಾರದಲ್ಲಿರುವ ಸಮಯದಲ್ಲಿ ಹಸ್ತಾಂತರ ಮಾಡಿಕೊಂಡಿರುವ ಕೆ ಎಫ್ ಬಿ ಬಡಾವಣೆಯನ್ನು ಮತ್ತೆ ಕರ್ನಾಟಕ ಗೃಹ ಮಂಡಳಿಗೆ ವಾಪಸ್ ನೀಡುವುದಕ್ಕೆ ನಗರಸಭೆ ಸಾಮಾನ್ಯ ಸಭೆಯಲ್ಲಿ ಅಧ್ಯಕ್ಷರು ಮತ್ತು ಸದಸ್ಯರೆಲ್ಲರೂ ಒಮ್ಮತದ ನಿರ್ಣಯ ಕೈಗೊಂಡರು. ಕೆ ಎಫ್ ಬಿ ಬಡಾವಣೆಗೆ ಮೂಲ ಸೌಕರ್ಯಗಳನ್ನು ಒದಗಿಸುವ ವಿಚಾರ ಚರ್ಚೆಗೆ ಬಂದ ವೇಳೆ ಸದಸ್ಯ ಎಚ್ ಎಸ್ ಮಂಜು ಅವರು ಎರಡು ಸಾವಿರ ಒಂದರಲ್ಲಿ ಬಡಾವಣೆ ರಚನೆಗೊಂಡು ಹದಿನೆಂಟು ವರ್ಷಗಳ ನಂತರ ನಗರಸಭೆಗೆ ಹಸ್ತಾಂತರ ಮಾಡಿದ್ದೀರಿ. ಅದು ನಗರಸಭೆಯಲ್ಲಿ ಚುನಾಯಿತ ಜನಪ್ರತಿನಿಧಿಗಳು ಇಲ್ಲದಿರುವ ಸಮಯದಲ್ಲಿ ಆಡಳಿತಾಧಿಕಾರಿ ಮುಖಾಂತರ ಬಡಾವಣೆಯನ್ನು ಹಸ್ತಾಂತರಿಸಿದ್ದೀರಿ, ಇದು ನಿಯಮಬಾಹಿರ ಎಂದು ಹೇಳಿದರು.
ಮೇಷನ್ರಿ, ಸೇಸ್ಟು ಮೇಷನ್ರಿ, ಅದೆಲ್ಲ ಸೇಸ್ಟು ಮೇಷನ್ರಿ ಎಲ್ಲ ಟ್ರ್ಯಾಕ್ ಆಗಿ ಬಿಟ್ಟು ಎಲ್ಲ ಅದು ಎಮ್ ಆರ್ ಆದ್ಮೇಲೆ ಬೇರೆ ಬಿಟ್ಟ ಮೇಲೆ ಅದು ಹೋಯ್ತದೆ. ಅದು ಒಂದು ಪಾರ್ಟ್ ಆಫ್ the work. ನಮ್ಮ ಅಧಿಕಾರಿಗಳು ಅದನ್ನ ಇಂಪ್ಲಿಮೆಂಟ್ ಮಾಡ್ಕೊಡ್ಬೇಕು. ನಾವು ಇದ್ದಾಗ ಎರಡು ಸಲ ನಿಮಗೆ ಒಂದು ಲೆಟರ್ ಕರೆಸ್ಪಾಂಡೆನ್ಸ್ ಕೊಟ್ಟಿದ್ದೀವಿ. ಇಪ್ಪತ್ತಾರು ಕೋಟಿ ರೂಪಾಯಿನ ಅವಶ್ಯಕತೆ ಇದೆ, ಅದನ್ನ ಈಗ ನಾವು ಐದೂವರೆ ಕೋಟಿ ಕೊಟ್ಟಿದ್ದೀವಿ, ನೀವು ಉಳಿಕೆ ಹತ್ತೊಂಬತ್ತು ಕೋಟಿನ ನೀವು ದಯಮಾಡಿ ಕೊಡಿಸ್ಕೊಡಿ ಅಂತ ಹೇಳಿ ಎರಡು ಮೂರು ಸರಿ ಮಾಡಿ ನಿಮ್ಮ ಮಿನಿಸ್ಟರ್ಗೂ ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿದ್ದೀವಿ. ದಯಮಾಡಿ ಅದ್ರ ಬಗ್ಗೆ ತಾವು ಸ್ವಲ್ಪ ಹೋಗಿ ಇದು ಮಾಡಿ. ಯಾಕೆ ಹ್ಯಾಂಡ್ ಓವರ್ ಪೂರಾ ಮಾಡಿಲ್ಲ ನೀವು, ನೀವು ಮೂಲ ನಿವೇಶನಗಳನ್ನ ನೀವೇ ಇಟ್ಕೊಂಡಿದ್ದೀರಿ.
ಇಲ್ಲ, ಸಿ ಎ ಸೈಟು
ಅದೇಂಗಪ್ಪ ಕೊಟ್ಟ ಮೇಲೆ ಹಂಡ್ರೆಡ್ ಡೇ ಬರೋದು ತಗೊಂಡ್ಬಿಡೋದು
ಇಲ್ಲ, allotment is different, handing over is different. ಅದು ಬೇರೆ, ಅದೇ ಬೇರೆ ವಿಷಯ, ಇದೇ ಬೇರೆ ವಿಷಯ. ಹಸ್ತಾಂತರ ಮಾಡೋದು ಉದ್ದೇಶ,
ಉದ್ದೇಶ ಹೇಳಿ, ಉದ್ದೇಶ ಉಳ್ಕೊಂಡಿರೋ ಉದ್ದೇಶ ಸರ್ ಸಿ ಎಸ್ ಎಕ್ಸ್
ಉಳ್ಕೊಂಡಿರೋದು ಉದ್ದೇಶ ಅಂತಲ್ಲ. ಅದನ್ನ ನಾವು ಕಾರ್ನರ್ ಸ್ವಲ್ಪ ಹೇಳ್ತೀನಿ ಸರ್. ಕಾರ್ನರ್ ಸೈಟ್ಸ್ನ ನಾವು ಆಕ್ಷನ್ ಮುಖಾಂತರ ಟೂ ಟೂ ಮಂತ್ಸ್ಗೆ ನಾವು ಮಾಡ್ತಾ ಇದೀವಿ. ಅದು ತಾವು ಪೇಪರಲ್ಲೆಲ್ಲ ನೋಡಿರ್ಬೋದು. ಒಂದು ಸಿ ಎ ಸೈಟ್ ಮಾಡೋದಕ್ಕೆ ಅದು ನೋಟಿಫಿಕೇಶನ್ ಕೊಡಬೇಕು, ಜನರಲ್ ಅಲಾಟ್ಮೆಂಟ್ ಇರಲ್ಲ. ಅದು ಸಂಘ ಸಂಸ್ಥೆಗಳಿಗೆ ಮಾಡೋದು, ಅದು ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಮಾಡೋದು. ಹಿಂದೆ ಮಾಡಿದ್ದಾರೆ, ಇನ್ನು ಮೂರು ಬ್ಯಾಲೆನ್ಸ್ ಇದೆ, ಅದು ನಾವು ಮಾಡ್ತೀವಿ, ಶಾರ್ಟ್ಲಿ ಮಾಡ್ತೀವಿ.
ಈಗ ನಮಗೆ ಹ್ಯಾಂಡ್ ಓವರ್ ಮಾಡಿ
ಯಾಕೆ ಮಾಡಿಲ್ಲ ಅಂತಾನು ಹೇಳ್ತೀನಿ ಸರ್. ಸಿ ಎ ಸೈಟು ಅದು ಸರ್ಕಾರ ಮಟ್ಟದಲ್ಲಿತ್ತು, ಸರ್ಕಾರದವರು ಅದು
ನಾವು ಹೇಳ್ತಾ ಇರೋದು ಇರೋಣ
ತಾವು ಯಾಕಂದ್ರೆ ಮಾಹಿತಿನ ಸ್ಪಷ್ಟವಾಗಿ ಕೊಡಿ.
ಹೇಳಿ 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 ಸರ್, ಹೇಳಿ.
ತಾವು ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ತಾವು ನಮ್ಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಹ್ಯಾಂಡ್ ಓವರ್ ಮಾಡಿ ಇಲ್ಲಿವರೆಗೂ ಎಷ್ಟು ಸೈಟ್ ಅಲಾಟ್ ಮಾಡಿ ಎಷ್ಟು ಅಮೌಂಟ್ ದುಡ್ಡು ಬಂದಿದೆ ನಿಮಗೆ?
ಅಲ್ಲ,
ಆ ದುಡ್ಡೆಲ್ಲ ಏನು ಯಾವ ತರ ಯೂಟಿಲೈಸ್ ಮಾಡ್ಕೊಂಡಿದ್ದೀರಿ ನೀವು?
ಅದು ಕರ್ನಾಟಕ ಗೃಹ ಮಂಡಳಿ ಖಾತೆಗೆ ಹೋಗಿರುತ್ತೆ ಸರ್.
ಕನ್ನಡ ಗೃಹ ಮಂಡಳಿ ಖಾತೆ ಹೋಗುತ್ತೆ.
ಹೌದು,
ಹಂಗಾದ್ರೆ ನೋಡಿ ಎ ಡಬ್ಲ್ಯೂ ಸಾಹೇಬ್ರೆ, ಇದು ಇದ್ರ ಮೇಲೆ ನಾವು ಹೋರಾಟನೇ ಮಾಡ್ಬೇಕಾಗುತ್ತೆ.
ಹೇಳಿ ಸರ್.
ಯಾಕೆ ಅಂತಂದ್ರೆ ಇವು ಮಾರಾಟ ಮಾಡ್ಕೊಂಡು ಗೃಹ ಮಂಡಳಿಗೆ ಮಡಿಕೊಳ್ಳೋದಾದ್ರೆ ಆ ಏರಿಯಾ ಡೆವಲಪ್ಮೆಂಟ್ ನಾವೇನ್ ಮಾಡೋಕ್ಕಾಗ್ತದೆ? ಇನ್ನು ಮುಂದೆ ಏನೇ ಇದ್ರು ವಗೇರೆ ಇದ್ರೆ ವಾಪಸ್ ಹಾಕಿ ಅಧ್ಯಕ್ಷರೇ, ತಮ್ಮವರು ಹ್ಯಾಂಡ್ ಓವರ್ ಮಾಡಿಬಿಟ್ಟಿರೋದು ನಿಯಮ ಬಾಹಿರವಾಗಿದೆ. ಹಂಗಾದ್ರಾಗಿ ಇದನ್ನ ಮೂಲ ಹ್ಯಾಂಡ್ ಓವರ್ ಮಾಡೋಣ, ನೀವು ರಿಟರ್ನ್ ಮಾಡಿಸ್ತಾ ಇದೀವಿ ಅಂತೇಳಿ ಹ್ಯಾಂಡ್ ಓವರ್ ಹಾಕಿ, ರೀ ಹ್ಯಾಂಡ್ ಓವರ್ ಕಳಿಸಿ, ದಯಮಾಡಿ ಖಾತೆ ಮಾಡಬೇಡಿ, ಸ್ಟಾಪ್ ಮಾಡಿಸಿ.
ಇಲ್ಲ ಅಂದ್ರೆ ನಮ್ಗೆ ಡೆವಲಪ್ಮೆಂಟ್ ಮಾಡೋಕ್ಕಾಗಲ್ಲ. ಇಲ್ಲ ಇದಾಗ ಕೆಳಗಡೆ ಕೂತಿದೆ, ಯಾವ ಡ್ರೈನೇಜ್ ಇಲ್ಲ. ಆಮೇಲೆ ತಮ್ಮಲ್ಲಿ ವಾಟರ್ ಮಾಡಿದ್ದೀರಾ, ವಾಟರ್ದು ಎಲ್ಲಿ ಲೈನ್ ಹೆಂಗ್ ಹೋಗಿದೆ, ಎಲ್ಲೆಲ್ಲಿ ನೀವು ಇದು ಕೊಟ್ಟಿದ್ದೀರಾ, ಅದ್ರ ಬಗ್ಗೆ ಒಂದು ಡ್ರಾಯಿಂಗ್ ಇಲ್ಲ. ನಿಮ್ಮಲ್ಲಿ ಡ್ರಾಯಿಂಗ್ ಇಲ್ಲಿವರೆಗೂ ಸುಧಾ ನೀವು ಇದು ಮಾಡಿಲ್ಲ. ಆ ಬಗ್ಗೆ ಅವರು ಪರದಾಡ್ತಾವ್ರೆ. ನಾವು ಇಲ್ಲಿ ಜಾಗನ ನಮ್ಮ ಇದ್ರಲ್ಲಿ ಕೊಟ್ಟಿದ್ದೀವಿ, ವರ್ಲ್ಡ್ ಮಾರ್ಕೆಟ್ ವರ್ಲ್ಡ್ ಇದ್ರಲ್ಲಿ ಕೊಟ್ಟಿದ್ದೀವಿ ನಾವು ಅದನ್ನ.
ಇದಕ್ಕೆ ಗೃಹಮಂಡಳಿ ಸಹಾಯಕ ಇಂಜಿನಿಯರ್ ಲಾರೆನ್ಸ್ ಪ್ರತಿಕ್ರಿಯಿಸಿ, ಬಡಾವಣೆ ಹಸ್ತಾಂತರ ಸಮಯದಲ್ಲಿ ಐದು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿ ಹಾಗೂ ಒಳಚರಂಡಿ ನಿರ್ಮಾಣಕ್ಕೆ ಎಂಬತ್ತೊಂಬತ್ತು ಲಕ್ಷ ರೂಪಾಯಿಗಳನ್ನು ನೀಡಲಾಗಿತ್ತು ಎಂದಾಗ ಅಧ್ಯಕ್ಷ ನಾಗೇಶ್ ಮಧ್ಯಪ್ರವೇಶಿಸಿ, ನೀವು ಕೊಟ್ಟಿರುವ ಹಣ ಇವತ್ತಿನ ಎಸ್ಆರ್ ದರದಲ್ಲಿ ನಾಲ್ಕು ರಸ್ತೆಯನ್ನು ಮಾಡಲಾಗುವುದಿಲ್ಲ. ಗೃಹಮಂಡಳಿ ವತಿಯಿಂದ ಮಾಡಿರುವ ಕಾಮಗಾರಿಗಳು ಸಂಪೂರ್ಣ ಅವೈಜ್ಞಾನಿಕವಾಗಿವೆ. ಪ್ರಾಧಿಕಾರದ ನಿಯಮದಲ್ಲಿರುವಂತೆ ಎಲ್ಲಾ ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸಿ ಹಸ್ತಾಂತರ ಮಾಡಬೇಕಿತ್ತು. ಕಾನೂನುಬದ್ಧವಾಗಿ ಬಡಾವಣೆ ಹಸ್ತಾಂತರವಾಗದಿರುವುದರಿಂದ ಅದನ್ನು ನಿಮಗೆ ವಾಪಸ್ ನೀಡುವುದಾಗಿ ತಿಳಿಸಿದರು.
ಚರಂಡಿ ಒಳಚರಂಡಿ ನಿರ್ವಹಣೆಗಾಗಿ ಐನೂರ ಐವತ್ತು ಲಕ್ಷಗಳಂದ್ರೆ ಐದು ಪಾಯಿಂಟ್ ಐದು ಕೋಟಿಗಳನ್ನು ಪೌರಾಯುಕ್ತರು ನಗರಸಭೆ ಮಂಡ್ಯರವರ ಹೆಸರಿಗೆ ಠೇವಣೀಕರಿಸುವಂತೆ ಉಲ್ಲೇಖಿತ ಪತ್ರದಲ್ಲಿ ಪೌರಾಯುಕ್ತರು ನಗರಸಭೆ ಮಂಡ್ಯರವರು ಕೋರಿದ್ದರ ಮೇರೆಗೆ ಐನೂರ ಐವತ್ತು ಲಕ್ಷಗಳನ್ನು ಪೌರಾಯುಕ್ತರು ನಗರಸಭೆ ಮಂಡ್ಯರವರ ಹೆಸರಿಗೆ corporation bank cheque number nine six one two five nine ದಿನಾಂಕ ಹದಿನೈದು ಹತ್ತು ಎರಡು ಮುಖಾಂತರ ಪಾವತಿಸಿ ಬಡಾವಣೆಯನ್ನು ಹಸ್ತಾಂತರಿಸಲಾಗಿರುತ್ತದೆ.
ಐನೂರ ಐವತ್ತು ಲಕ್ಷನ ಕೊಟ್ಟಿದ್ರಲ್ಲ, ಅದು ಯಾವ ಸಾಲಿನಲ್ಲಿ ಯಾವ ವರ್ಷಕ್ಕೆ ಕೊಟ್ಟಿದ್ದು? ನೀವು ನಮ್ಗೆ ಯಾವಾಗ ಅಲ್ಲ ಹಣ ನಮ್ಮ ನಗರಸಭೆ ನೀವು ತುಂಬಿದ್ದು ಅಂತ ಹೇಳಿ. ಅಲ್ಲ, ನೀವು ಕೇಳಿ, ಎರಡ್ ಸಾವಿರದ ಎಂಟು ಒಂಬತ್ತರಲ್ಲಿ ಮಾಡ್ಬಿಟ್ಟು ಎರಡ್ ಸಾವಿರದ ಇಪ್ಪತ್ತು ಹತ್ತೊಂಬತ್ತು ಇಪ್ಪತ್ತು ಕೊಟ್ರೆ ಹತ್ತು ವರ್ಷದ ವ್ಯಾಲ್ಯೂಯೇಷನ್ ಅಂದ್ರೆ ಎಸ್ ಆರ್ ವ್ಯಾಲ್ಯೂ ಎಷ್ಟಾಗಿರ್ತದೆ?
ಹ್ಯಾಂಡಿಂಗ್ ಓವರ್ ಮಾಡೋ ದಿವಸನೇ ನಮ್ಮ ಚೆಕ್
ಆ ರಸ್ತೆದಾಗ್ಲಿ, ಬೀದಿ ದೀಪದಾಗ್ಲಿ, ಮೋರಿದಾಗ್ಲಿ, ಯು ಜಿ ಡಿದಾಗ್ಲಿ ಆ ಅಂದಾಜು ಪಟ್ಟಿ ಕೊಡ್ಬೇಕಾಯ್ತ ನೀವು?
ಕೊಟ್ ಆ ಅಂದಾಜು ಪಟ್ಟಿ ತಯಾರಿಸಿ ಐನೂರ ಐವತ್ತು ಲಕ್ಷ
ನೀವು ಕೊಟ್ಟು ಹತ್ತು ವರ್ಷ ಆದ್ಮೇಲೆ ಕೊಟ್ರೆ ಯಾರು ತಗೊಂತಾರೆ ಇವತ್ತು?
ಹತ್ತು ವರ್ಷ ಆದ್ಮೇಲೆ ರೇಟಿಗೆ ಎಸ್ಟಿಮೇಟ್ ಮಾಡ್ತೀವಿ.
ಇಲ್ಲ ರೀ, ಇವಾಗ ನೀವು ಎಸ್ಟಿಮೇಟ್ ಮಾಡಿರ್ತೀರಿ. ಚಿನ್ನದ ರೇಟ್ ಎಷ್ಟೈತೆ ಎರಡ್ ಸಾವಿರದ ಹತ್ತರಲ್ಲಿ? ಇವತ್ತು ಎಷ್ಟೈತ್ರಿ?
ಗೊತ್ತು
ಅಲ್ಲ, ಚಿನ್ನದ ರೇಟ್ ಅವತ್ತು ಎರಡೂವರೆ ಸಾವಿರ ರೂಪಾಯಿ ಇತ್ತು, ಇವತ್ತು ಹತ್ತು ಸಾವಿರ ರೂಪಾಯಿ ಆಗೈತೆ ಒಂದು ಗ್ರಾಮ್ಗೆ. ಅಂದ್ರೆ ನಾಲ್ಕು ಪಟ್ಟು ಜಾಸ್ತಿ ಆಯ್ತು. ಎರಡೂವರೆ ಸಾವಿರಕ್ಕೆ ಎರಡೂವರೆ ಸಾವಿರ ಅಂದ್ರೆ ನಾಲ್ಕು ಪಟ್ಟು ಜಾಸ್ತಿ ಆಯ್ತು. ಅಂತದ್ರಲ್ಲಿ ಇವು ಅಷ್ಟೇ ಅಲ್ವಾ, ದಿನನಿತ್ಯ ಬಳಕೆ ಎಸೆನ್ಷಿಯಲ್ ಹೆಚ್ಚಿಗೆ ಆಗಿರೋದು. ಹತ್ತು ವರ್ಷಕ್ಕೆ ಹ್ಯಾಂಡ್ ಓವರ್ ಮಾಡಿದ್ರು ನೀವು ದುಡ್ಡನ್ನ ನಮ್ಮ ನಗರಸಭೆಗೆ ಹಸ್ತಾಂತರ ಮಾಡಿದ್ರೆ ಯಾವ ಲೆಕ್ಕದಲ್ಲಿ ಅದನ್ನ ಇದು ಮಾಡ್ತಾರೆ, ಇಂಪ್ಲಿಮೆಂಟ್ ಮಾಡ್ತಾರೆ?
ಸರ್, ಎರಡ್ ಸಾವಿರದ ಹತ್ತೊಂಬತ್ತರ ರೇಟಿಗೆ ಅಂದಾಜು ಪಟ್ಟಿ ತಯಾರಿಸಿ ಐನೂರು
ನೀವು ನಾಲ್ಕು ರೋಡ್ ಮಾಡಕ್ಕಾಗಲ್ಲ. ಅದು ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಮಾಡಿರೋದು forty feet road, eighty feet road, ಕೇಳಿ ತರ್ಟಿ ಫೀಟ್ ರೋಡ್.
ಇವತ್ತಿಗೆ ಇವತ್ತು
ಇವನ ಇದ್ರಲ್ಲಿ ನಾಲ್ಕು ರೋಡ್ ಮಾಡಕ್ಕಾಗಲ್ಲ ನೀವು ಕೊಟ್ಟಿರೋ ಐನೂರು ಕೋಟಿ ರೂಪಾಯಿ. ಅದರಲ್ಲಿ ಸಾರ್ವಜನಿಕರಿಗೆ ಕುಡಿಯೋ ನೀರು ವ್ಯವಸ್ಥೆ, ಯು ಜಿ ಡಿ, ಬೀದಿ ದೀಪ ಹೆಂಗೆ ನಿರ್ವಹಣೆ ಮಾಡೋದು? ಆ? ಅಲ್ಲ, ಈ ಸಲ ನೀರು ಬಂದು ತುಂಬಿದಾಗ ಕೆರೆ ಕೆ ಎಚ್ ಪಿಲಿ ಅವ್ರಿಗೆ ಏನ್ ಮಾಡಕ್ಕೂ ಆಗಲಿಲ್ಲ ನಾವು.
ಸಭೆಯಲ್ಲಿ ಉಪಾಧ್ಯಕ್ಷ ಎಂಪಿ ಅರುಣ್ ಕುಮಾರ್, ಆಯುಕ್ತೆ ಪಂಪಾಶ್ರೀ ಇದ್ದರು.
ಮಂಡ್ಯ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಎರಡು ಸಾವಿರ ಐನೂರ ಅರವತ್ತೊಂಬತ್ತನೇ ಭಗವಾನ್ ಬುದ್ಧ ಜಯಂತಿ ಕಾರ್ಯಕ್ರಮ ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಅಪರ ಜಿಲ್ಲಾಧಿಕಾರಿ ಬಿಸಿ ಶಿವಾನಂದ ಮೂರ್ತಿ ಭಗವಾನ್ ಬುದ್ಧರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಚಾಲನೆ ನೀಡಿದರು.
ದಯಮಾಡಿ ಎಲ್ಲರೂ ಇಲ್ಲೇ ಎದ್ದು ನಿಲ್ಬೇಕಾಗಿ ವಿನಂತಿ.
ಸಂಘಂ ಶರಣಂ ಗಚ್ಛಾಮಿ. ದ್ವಿತೀಯಂಪಿ.
ನಂತರ ಮಾತನಾಡಿದ ಅವರು, ಸಕಲ ಸಂಪತ್ತು ರಾಜ ವೈಭೋಗವನ್ನು ಜ್ಞಾನ, ನೆಮ್ಮದಿ, ಶಾಂತಿಗಾಗಿ ತೋರೆದವರು ಭಗವಾನ್ ಬುದ್ಧ ಎಂದು ಹೇಳಿದರು. ಎರಡು ಸಾವಿರ ಐನೂರ ಅರವತ್ತೊಂಬತ್ತು ವರ್ಷಗಳು ಕಳೆದರೂ ಗೌತಮ್ ಬುದ್ಧ ಅವರ ಸಾಧನೆ, ಸಹನೆಯನ್ನು ಇನ್ನೂ ದೇಶ ವಿದೇಶದ ಜನರು ನೆನಪಿಟ್ಟುಕೊಂಡಿದ್ದಾರೆ ಎಂದರೆ ಸಮಾಜಕ್ಕೆ ಅವರು ನೀಡಿದ ಕೊಡುಗೆ ಅಪಾರ. ಬುದ್ಧ ಅವರು ತೋರಿದ ಜ್ಞಾನದ ಮಾರ್ಗದಲ್ಲಿಯೇ ಮುಂದೆ ಸಾಗೋಣ ಎಂದರು.
ಬುದ್ಧ ಅಂತಂದ್ರೇನೆ ಅರಿವು ಅಂತ ಅರ್ಥ. ಬುದ್ಧ ಅಂದ್ರೇನೆ ಅರಿವು ಅಂತ ಅರ್ಥ ಕೊಡುತ್ತೆ. ಆ ಅಂಥವ್ರು ಅಂದ್ರೆ ಅರಿವನ್ನುಂಟು ಮಾಡತಕ್ಕಂಥ ಆ ವ್ಯಕ್ತಿಯಾಗಿ, ನಮಗೆ ಶಕ್ತಿಯಾಗಿ ಬುದ್ಧ ಹುಟ್ಟಿದ ಏನಾದ್ರು ಬೇರೆ ದೇಶಕ್ಕೆ ಹೋದ್ರು ಕೂಡ ನಮ್ಮ ಅಕ್ಕಪಕ್ಕ ದೇಶಗಳಲ್ಲಿ ಬುದ್ಧ ಹುಟ್ಟಿದ ನಾಡಿನಿಂದ ಬಂದವರು ಅಂತಕ್ಕಂಥ ನಿಟ್ಟಿನಲ್ಲಿ ಬುದ್ಧ ಹುಟ್ಟಿದ ನಾಡಿನವರಾಗಿದ್ದೇವೆ ನಾವು. ಅವ್ರ ಬಗ್ಗೆ ತಮಗೆಲ್ಲರಿಗೂ ಕೂಡ ಈಗಾಗಲೇ ಗೊತ್ತಿದೆ. ಬುದ್ಧ ಒಬ್ಬ ರಾಜನ ಮನೆತನದ ವ್ಯಕ್ತಿ, ರಾಜನಾಗಬೇಕಾಗಿದ್ದವರು, ರಾಜನಂತೆ ಅವರು ಆಳ್ವಿಕೆ ನಡೆಸಬೇಕಾದಂಥವ್ರು, ಎಲ್ಲವೂ ಕೂಡ ಎಲ್ಲ ಸುಖ ಸಂಪತ್ತು ಎಲ್ಲವೂ ಕೂಡ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ನಾನು ಇದರಲ್ಲಿ ಏನೋ ಕೊರತೆ ಇದೆ ಅನ್ನೋದನ್ನು ಕಾಡ್ದಂಥ ಸಂದರ್ಭದಲ್ಲಿ ಅವರು ಆ ಕೊರತೆಯನ್ನು ನೀಗಿಸ್ಲಿಕ್ಕೆ ಸಲುವಾಗಿ ಎಲ್ಲವನ್ನೂ ತ್ಯಜಿಸಿ, ಸಕಲ ಐಶ್ವರ್ಯವನ್ನು ಸಕಲ ಸಂಪತ್ತನ್ನು ತ್ಯಜಿಸಿ ಆ ಒಂದು ಜ್ಞಾ ಒಂದು ಅದನ್ನ ಆ ಅರಿವನ್ನು ಮೂಡಿಸ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಅವರು ಹೊರಡ್ತಾರೆ.
ಕೊಳ್ಳೇಗಾಲದ ಚನ್ನಲಿಂಗನಹಳ್ಳಿಯ ಜೇತವನ ಬುದ್ಧವಿಹಾರದ ಬಂತೆ ಮನೋರಕ್ಷಿತ ಬಿಕ್ಕು ಸ್ವಾಮೀಜಿಗಳು ಮಾತನಾಡಿ, ಇದೇ ಮೊದಲ ಬಾರಿಗೆ ರಾಜ್ಯ ಸರ್ಕಾರದಿಂದ ಬುದ್ಧ ಜಯಂತಿಯನ್ನು ಆಚರಿಸಲು ಆದೇಶ ಹೊರಡಿಸಿರುವುದರಿಂದ ರಾಜ್ಯ ಸರ್ಕಾರಕ್ಕೆ ಧನ್ಯವಾದ ತಿಳಿಸಿದರು. ಸತ್ತ ನಂತರ ಪಡೆಯುವುದು ನಿಬ್ಬಣ ಅಲ್ಲ, ಲೋಭ ಮೋಹ ದ್ವೇಷವಿಲ್ಲದೆ ಬದುಕುವುದು ನಿಬ್ಬಣ ಎಂದರು.
ಎಲ್ಲ ಪ್ರಾಣಿ ಪಕ್ಷಿ, ಸಕಲ ಮಾನವ ಕೋಟಿ, ಸಕಲ ಎಲ್ಲ ರೈತ ಬದುಕಿನಲ್ಲಿ ಒಂದು ಪಾತ್ ಆಫ್ ಎನ್ಲೈಟನ್ಮೆಂಟ್ ಅಂತೀವಿ ನೋಡಿ. ಆರೋಗ್ಯಂ ಪರಮಲಾಭ, ಸಂತುಷ್ಟಿ ಪರಮಧನ, ವಿಶ್ವಾಸ ಪರಮನ್ಯಾತಿ, ನಿಬ್ಬಾಣ ಪರಮಸುಖ. ಇಂತಹ ಒಂದು ಕಾರ್ಯಕ್ರಮವನ್ನು ಕರ್ನಾಟಕ ಸರ್ಕಾರ ಭಾರತಕ್ಕೊಂದು ಬೆಸ್ಟ್ ಕೆಲಸ ಅಂದರೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಈ ಬುದ್ಧ ಜಯಂತಿನ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಡಿಕ್ಲೇರ್ ಮಾಡಿದಾರಲ್ಲ, ಅದು ರಿಯಲ್ ಪವರ್, ಅದು ಅದೇ ಪಾತ್ ಆಫ್ ಎನ್ಲೈಟನ್ಮೆಂಟ್.
ನಾನು ಅವ್ರನ್ನ ಒಂದ್ಸರಿ ಕೊಳ್ಳೇಗಾಲದಲ್ಲಿ ಮಾತಾಡ್ತಾ ಹೇಳಿದೆ, ಅವ್ರಿಗೆ ಅಂದೆ, sir you will be the enlightened chief minister of Karnataka ಅಂತೇಳಿ. There are so many ministers, chief ministers, there are so many prime ministers, there are many many officers are there, there are so many children, so many father, so many mother, so many teachers. What India needs? An enlightened father, enlightened mother, enlightened teacher, enlightened leader. An ordinary father, ordinary mother, ordinary teacher is an ordinary teacher.
ಕಾರ್ಯಕ್ರಮದಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರದ ಅಧ್ಯಾಪಕರು ಮತ್ತು ಸಂಶೋಧನಾ ಸಹಾಯಕರಾದ ಡಾಕ್ಟರ್ ಕಲಾವತಿ, ಮಂಡ್ಯ ಉಪವಿಭಾಗಾಧಿಕಾರಿ ಶಿವಮೂರ್ತಿ, ತಹಶೀಲ್ದಾರ್ ಶಿವಕುಮಾರ್ ಬಿರಾದರ್, ಬೌದ್ಧ ಮಹಾಸಭೆಯ ರಾಜ್ಯ ಉಪಾಧ್ಯಕ್ಷ ಶಿವರಾಜ್, ಬೌದ್ಧ ಮಹಾಸಭೆಯ ಜಿಲ್ಲಾಧ್ಯಕ್ಷ ಪ್ರೊಫೆಸರ್ ವೆಂಕಟೇಶ್, ದಲಿತ ಪರ ಸಂಘಟನೆಯ ಮುಖಂಡ ವೆಂಕಟಗಿರಿಯ, ಮಾಜಿ ನಗರಸಭೆಯ ಅಧ್ಯಕ್ಷೆ ವಿಜಯಲಕ್ಷ್ಮಿ ಹಾಗೂ ಮುಖಂಡರುಗಳಾದ ಕುಮಾರಿ, ಅಮ್ಜದ್ ಪಾಷ ಸೇರಿದಂತೆ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು. ಮೈಸೂರು ಸಕ್ಕರೆ ಕಾರ್ಖಾನೆ ಆಸ್ತಿಯನ್ನು ಅನಧಿಕೃತವಾಗಿ ಪರಭಾರೆ ಮಾಡಿಕೊಂಡಿರುವವರು ಈ ಕೂಡಲೇ ಕಾರ್ಖಾನೆ ನಿಯಮಾವಳಿಯಂತೆ ಮಾಸಿಕವಾಗಿ ಹಣ ಸಂದಾಯ ಮಾಡಿ ಅಥವಾ ತೆರವುಗೊಳಿಸಿ ಎಂದು ಮೈಸೂರು ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಸಿಡಿ ಗಂಗಾಧರ್ ತಿಳಿಸಿದರು. ಮಂಡ್ಯ ನಗರದಲ್ಲಿರುವ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಮೈಸೂರು ಸಕ್ಕರೆ ಕಾರ್ಖಾನೆ ಅಧ್ಯಕ್ಷ ಸಿಡಿ ಗಂಗಾಧರ್ ನೇತೃತ್ವದಲ್ಲಿ ತಹಸೀಲ್ದಾರ್ ಡಾಕ್ಟರ್ ಶಿವಕುಮಾರ್ ಬಿರಾದರ್, ಮಂಡ್ಯ ತಾಲೂಕು ಎಲ್ಲ ರಾಜಸ್ವ ನಿರೀಕ್ಷಕರು ಮತ್ತು ಎಡಿಎಲ್ಆರ್ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ನಂತರ ವಾಹಿನಿಯೊಂದಿಗೆ ಮಾತನಾಡಿದ ಅವರು, ಈಗಾಗಲೇ ಮೈಸೂರು ಸಕ್ಕರೆ ಕಾರ್ಖಾನೆ ವ್ಯಾಪ್ತಿಯಲ್ಲಿರುವ ಆಸ್ತಿಗಳನ್ನು ಸಂಪೂರ್ಣವಾಗಿ ಪರಿಶೀಲನೆ ಮಾಡಲಾಗಿದೆ. ಇಲ್ಲಿಯವರೆಗೆ ಯಾರು ಮೈಸೂರು ಸಕ್ಕರೆ ಕಾರ್ಖಾನೆಯ ಆಸ್ತಿಯನ್ನು ಅನಧಿಕೃತವಾಗಿ ಪರಭಾರೆ ಮಾಡಿಕೊಂಡಿದ್ದಾರೆ ಅವರು ಕಾರ್ಖಾನೆಯ ನಿಯಮಾವಳಿ ಪ್ರಕಾರ ತೆರವುಗೊಳಿಸಬೇಕು ಅಥವಾ ಹಣ ಸಂದಾಯ ಮಾಡಲು ಕ್ರಮ ಕೈಗೊಳ್ಳಲಾಗುವುದು ಎಂದರು. ಅಧಿಕೃತವಾಗಿ ಕಾನೂನುಬದ್ಧವಾಗಿ ಖರೀದಿ ಮಾಡಿದವರಿಗೆ ಆದಷ್ಟು ಬೇಗ ಅವರಿಗೆ ಹಕ್ಕು ಕೊಡುವುದು ಮತ್ತು ಆರ್ಟಿಸಿ ಅವರ ಹೆಸರಿಗೆ ಮಾಡಿಕೊಡಲಾಗುವುದು ಎಂದು ತಿಳಿಸಿದರು. ಒಂದು ವೇಳೆ ಕಾರ್ಖಾನೆ ಹೆಸರಿನಲ್ಲಿ ಆರ್ಟಿಸಿ ಇದ್ದು ಅವರಿಗೆ ಕಾನೂನುಬದ್ಧವಾಗಿ ಮಂಜೂರಾತಿ ಆಗದಿದ್ದ ಪಕ್ಷದಲ್ಲಿ ಯಾವುದೂ ಸೂಚನೆಗಳನ್ನು ನೀಡದೆ ತಕ್ಷಣದಲ್ಲೇ ಆಸ್ತಿಯನ್ನು ವಶಕ್ಕೆ ಪಡೆಯುತ್ತೇವೆ ಎಂದು ಇದೇ ವೇಳೆ ತಿಳಿಸಿದರು.
ಮೈಸೂರು ಸಕ್ಕರೆ ಕಾರ್ಖಾನೆಯ ಒಂದು ಇತಿಹಾಸದಲ್ಲಿ ಒಂದು ಮೈಲಿಗಲ್ಲು ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಸಾಮಾನ್ಯ ನಮ್ಮ ಜನಕ್ಕೆ ಹೇಳಲಿಕ್ಕೆ ಬಯಸ್ತೇವೆ. ನಮ್ಮ ತಾಲೂಕು ದಂಡಾಧಿಕಾರಿಗಳು, ತಹಸೀಲ್ದಾರ್ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಡಿ ಡಿ ಎಲ್ ಆರ್ ಅವರ ನೇತೃತ್ವದಲ್ಲಿ ಮೈಸೂರು ಸಕ್ಕರೆ ಕಾರ್ಖಾನೆ ವ್ಯಾಪ್ತಿಗೆ ಇರ್ತಕ್ಕಂಥ ಆಸ್ತಿಯ ಸಂಪೂರ್ಣ ಪರಿಶೀಲನೆ ಮಾಡಿದ್ದೇವೆ. ಇಲ್ಲಿ ತನಕ ಮೈಸೂರು ಸಕ್ಕರೆ ಕಾರ್ಖಾನೆ ಆಸ್ತಿಯನ್ನು ಯಾರು ಅನಧಿಕೃತವಾಗಿ ಪರಭಾರೆ ಮಾಡ್ಕೊಂಡಿದ್ದಾರೆ ಅವರು ನಾವು ಕಂಪ್ನಿಯ ನಿಯಮಾವಳಿಗಳ ಪ್ರಕಾರ ತೆರವುಗೊಳಿಸ್ತಕ್ಕಂಥದ್ದು ಅಥವಾ ಅದಕ್ಕೆ ರೆವಿನ್ಯೂ ಜನರೇಟ್ ಮಾಡ್ತಕ್ಕಂಥದ್ದನ್ನು ಕ್ರಮ ತಗೋತೀವಿ. ಮತ್ತು ಅಧಿಕೃತವಾಗಿ ಯಾರು ಕಾನೂನುಬದ್ಧವಾಗಿ ಕಂಪ್ನಿ ಆಸ್ತಿನ ಖರೀದಿ ಮಾಡಿದರೆ ಅವರಿಗೆ ಎಷ್ಟು ಸಾಧ್ಯವೋ ಅಷ್ಟು ಬೇಗ ಹಕ್ಕನ್ನು ಕೊಡ್ತಕ್ಕಂಥದ್ದು ಮತ್ತು ಅವ್ರ ಆರ್ ಟಿ ಸಿ ಮೂವ್ಮೆಂಟ್ ಏನಿದೆ ಅದೆಲ್ಲವನ್ನು ಕೂಡ ಅವ್ರ ಹೆಸರು ಮಾಡ್ತಕ್ಕಂಥದ್ದನ್ನು ಕೂಡ ಮಾಡ್ತೀವಿ. ಆರ್ ಟಿ ಸಿ ನಮ್ಮ ಹೆಸರಲ್ಲಿದ್ದು ಕಾನೂನು ಅವ್ರ ಪರವಾಗಿತ್ತು ಅಂದರೆ ಅವ್ರಿಗೂ ಕೂಡ ಅವಕಾಶ ಮಾಡ್ತಾರೆ. ಒಂದು ವೇಳೆ ಕಂಪ್ನಿ ಹೆಸರಲ್ಲಿ ಆರ್ ಟಿ ಸಿ ಇದ್ದು ಅವ್ರಿಗೆ ಯಾವುದೇ ರೀತಿಯಾದ ಸ್ಯಾಂಕ್ಷನ್ ಆಗಿಲ್ಲ, ಮಂಜೂರಾತಿ ಆಗಿಲ್ಲ ಕಾನೂನುಬದ್ಧವಾಗಿ ಅನ್ನುವಂಥದ್ದು ಇತ್ತು ಅಂದರೆ ಯಾವುದೇ ನೋಟಿಸ್ ಕೊಡ್ದಲೆ ತುರ್ತಾಗಿ ಕಂಪ್ನಿ ಆ ಸಂಪೂರ್ಣ ಆಸ್ತಿಯನ್ನು ವಶಕ್ಕೆ ತಗೊಳ್ತದೆ. ಅದನ್ನು ಕಂಪ್ನಿ ವಶದಲ್ಲೇ ಇಟ್ಕೊಂಡು ಅದು ಸಂಬಂಧಪಟ್ಟಂಗೆ ಅದು ಜನ್ರೇಟ್ ಮಾಡಬೇಕು ರೆವಿನ್ಯೂನ ಅನ್ನುವಂಥ ಉದ್ದೇಶ ಇಟ್ಕೊಂಡಿದ್ದೀವಿ. ಮುಂದಿನ ಸಭೆಯಲ್ಲಿ ಇದಕ್ಕೆ ಸಂಬಂಧಪಟ್ಟಂಗೆ ಸಂಪೂರ್ಣವಾದ ಮಾಹಿತಿ ಬರ್ತದೆ. ಯಾರ್ಯಾರು ಅನಧಿಕೃತವಾಗಿ ಮೈಸೂರು ಸಕ್ಕರೆ ಕಾರ್ಖಾನೆ ಆಸ್ತಿನ ಪರಭಾರೆ ಮಾಡಿದ್ದಾರೆ ಅವರಿಗೆ ಒಂದು ವಿನಮ್ರ ಮನವಿ ಮಾಡ್ತಾ ಇದ್ದೀನಿ, ದಯಮಾಡಿ ತೆರವುಗೊಳಿಸಿ. ಇಲ್ಲ ಅಂತಂದರೆ ಕಂಪ್ನಿ ನಿಯಮಾವಳಿ ಪ್ರಕಾರ ಮಾಸಿಕವಾಗಿ ನಾವೇನು ನಿಗದಿ ಮಾಡ್ತೀವಿ ಆ ಪ್ರಕಾರ ರೆವಿನ್ಯೂ ಜನ್ರೇಟ್ ಮಾಡಿ. ಎರಡೂ ಇಲ್ಲದಂಥ ಸಂದರ್ಭದಲ್ಲಿ ನಾವು ಫೆನ್ಸಿಂಗ್ ಹಾಕಿ ಕಂಪ್ನಿ ಆಸ್ತಿಯ ಆ ಕಂಪ್ನಿ ಆಸ್ತಿಯನ್ನು ಕಂಪ್ನಿಗೆ ತಗೊಳ್ತಕ್ಕಂಥದ್ರಲ್ಲಿ ಯಾವುದೇ ರೀತಿಯಾದ ರಾಜಿ ಇಲ್ಲ ಅಂತಕ್ಕಂಥದ್ದು ಹೇಳಲಿಕ್ಕೆ ಬರ್ತದೆ.
ಜೆಡಿಎಸ್ ಪಕ್ಷದ ವತಿಯಿಂದ ಬೇಸಿಗೆ ಶಿಬಿರದ ಉದ್ಘಾಟನಾ ಸಮಾರಂಭ ಮಂಡ್ಯ ನಗರದ ಒಳಾಂಗಣ ಕ್ರೀಡಾಂಗಣದಲ್ಲಿ ನಡೆಯಿತು. ಬೇಸಿಗೆ ಶಿಬಿರಕ್ಕೆ ಜೆಡಿಎಸ್ ರಾಜ್ಯ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರಸ್ವಾಮಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಬೇಸಿಗೆ ರಜೆ ಇರುವುದರಿಂದ ಈ ಶಿಬಿರದ ಪ್ರಯೋಜನ ಪಡೆದುಕೊಳ್ಳಬೇಕು. ದೇಶ ಸೇವೆ ಮಾಡುವ ಮನೋಭಾವವನ್ನು ವಿದ್ಯಾರ್ಥಿ ದಿಸೆಯಿಂದಲೇ ತಿಳಿಸಿಕೊಡುವ ಪ್ರಯತ್ನ ಮಾಡಬೇಕು. ಗಡಿಭಾಗದಲ್ಲಿ ಯೋಧರು ದೇಶ ರಕ್ಷಣೆ ಮಾಡುತ್ತಿರುವುದರಿಂದಲೇ ನಾವು ನೀವು ಎಲ್ಲರೂ ನೆಮ್ಮದಿ ಜೀವನ ನಡೆಸುತ್ತಿದ್ದೇವೆ ಎಂದರು. ಈಚೆಗೆ ನಡೆದ ಪಹಲ್ಗಾಮ್ ದಾಳಿಯಲ್ಲಿ ಅಮಾಯಕರು ಬಲಿಯಾದರು. ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲೆಂದು ಮಕ್ಕಳೆಲ್ಲ ಸೇರಿ ಮೇಣದ ಬತ್ತಿ ಹಿಡಿದು ಗೌರವ ಸಲ್ಲಿಸುತ್ತಿದ್ದೇವೆ. ವೀರ ಯೋಧರನ್ನು ಗೌರವಿಸುವ ಮನೋಭಾವ ಎಲ್ಲರಲ್ಲಿಯೂ ಇರಬೇಕು. ಅವರಂತೆಯೇ ದೇಶ ರಕ್ಷಣೆಗೆ ಸೇರ್ಪಡೆಗೊಳ್ಳಬೇಕು ಎಂದು ಸಲಹೆ ನೀಡಿದರು. ಮುನ್ನೂರ ಇಪ್ಪತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಶಿಬಿರದಲ್ಲಿ ಭಾಗವಹಿಸುತ್ತಿದ್ದು, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವ ನಿರೀಕ್ಷೆಯಿದೆ. ಕರಾಟೆ, ಚಿತ್ರಕಲೆ ಸೇರಿದಂತೆ ವಿವಿಧ ಕಲಾತ್ಮಕ ಹಾಗೂ ಮಕ್ಕಳು ಬುದ್ಧಿ ಸಾಮರ್ಥ್ಯಕ್ಕೆ ತಕ್ಕಂತಹ ಕಾರ್ಯಕ್ರಮಗಳನ್ನು ಪರಿಚಯಿಸುವ ಕೆಲಸ ಮಾಡಿಕೊಡಲಾಗುತ್ತಿದೆ ಎಂದು ತಿಳಿಸಿದರು.
ನಿಮ್ಮಲ್ಲಿ ಇರ್ತಕ್ಕಂಥ ಪ್ರತಿಭೆಯನ್ನ ಹೊರಗಡೆ ಆಗ್ತಕ್ಕಂಥದ್ದಕ್ಕೆ ಇವತ್ತು ಒಂದು ವೇದಿಕೆಯನ್ನ ನಮ್ಮ ಇಡೀ ತಂಡ ಇವತ್ತು ನಿಮ್ಮ ಪರವಾಗಿ ಬಹಳ ದಿನಗಳಿಂದ ಇದನ್ನ ಆಯೋಜನೆ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಸಾಕಷ್ಟು ಶ್ರಮ ವಹಿಸಿದ್ದಾರೆ. ಸಾಕಷ್ಟು ಜನ ಪುಟಾಣಿಗಳು, ಬಹುಶಃ ನಾಲ್ಕನೇ ಕ್ಲಾಸು ಐದನೇ ಕ್ಲಾಸಿಂದ ಅಪ್ ಟು ಹತ್ತನೇ ಕ್ಲಾಸ್ವರೆಗೂ ನೀವು ಇಲ್ಲಿ ಇದ್ದೀರಿ ಅಂತ ಅನ್ಕೊಂಡಿದ್ದೀನಪ್ಪ. ಏನಪ್ಪ, ಎಷ್ಟನೇ ಕ್ಲಾಸಿಂದ ಇದ್ದೀರಿ ಎಲ್ಲ?
ಎಲ್ಲ ಮೊದಲು ನಿಮ್ ತಂದೆ ತಾಯಿಗೆ ನಿಮ್ ತಂದೆ ತಾಯಿಗೆ ಇಷ್ಟೆಲ್ಲ ಪಾಪ ಶ್ರಮ ವಹಿಸಿ ಈ ಕಾರ್ಯಕ್ರಮದಲ್ಲಿ ನಿಮ್ಮನ್ನ ಐದ್ ದಿನ ಕಣಪ್ಪ ಇದು ಪುಟ, ಐದ್ ದಿನ ನಡೆಯುತ್ತೆ ಈ ಪ್ರೋಗ್ರಾಮು. ಐದು ದಿನದಲ್ಲಿ ನಿಮ್ಗೆ ಒಂದ್ ಕಡೆ ಪೇಂಟಿಂಗ್ ಇರ್ಬೋದು, ಇನ್ನೊಂದ್ ಕಡೆ ಕರಾಟೆ ಇರ್ಬೋದು, ಹಲವಾರು ಈ ರೀತಿ ನಿಮ್ಮ ಪ್ರತಿಭೆಗಳನ್ನ ಹೊರಗಡೆ ಆಗ್ತಕ್ಕಂಥದಕ್ಕೆ ಈಗಾಗಲೇ ಸಾಕಷ್ಟು ವ್ಯವಸ್ಥೆಗಳನ್ನ ಮಾಡಿದ್ದಾರಪ್ಪ. ಆ ಇದು ಮೊದಲನೇ ದಿನ, ಐದ್ ದಿನ ನಡೆಯುತ್ತೆ. ಈಗಾಗಲೇ ಮುನ್ನೂರ ಇಪ್ಪತ್ತು ಜನ ತಾವೆಲ್ಲ ಮುನ್ನೂರಕ್ಕೂ ಹೆಚ್ಚು ಜನ ಮಕ್ಕಳು ಬಂದಿದ್ದೀರಾ ಅಂತ ನಾನು ಕೇಳ್ಪಟ್ಟೆ. ನಿಮ್ನೆಲ್ಲ ನೋಡಿ ಬಹಳ ಸಂತೋಷ ಆಯಿತು. ನಿಮ್ಮ ತಂದೆ ತಾಯಿನೂ ಇಲ್ಲೇ ಇದ್ದಾರೆ ಅಂತಕ್ಕಂಥದ್ದು ಅನ್ಕೊಂಡಿದ್ದೀನಿ. ನಿಮಗೆ ಯಾವ ರೀತಿ ಇವತ್ತು ಶಾಲೆ ಈಗ ಬೇಸಿಗೆ ಕಾಲ ರಜೆ ಇದೆ ಅಲ್ವಾ, ಶಾಲೆ ಫ್ರೀ ಇದ್ದೀರಿ, ಅದಕ್ಕೆ ಫ್ರೀ ಟೈಮಲ್ಲಿ ಇವತ್ತು ಈ ಕಾರ್ಯಕ್ರಮ ಇಟ್ಟಿರೋದು ಕಣಪ್ಪ. ಎಲ್ಲ ಯಾವ್ಯಾವ ಶಾಲೆಯಲ್ಲಿ ಓದ್ತೀರಿ? ಹೌದಾ, ಆಯ್ತು, ಎಲ್ಲ ಚೆನ್ನಾಗಿ ಓದಿ. ಇವತ್ತು ಭಾರತ ದೇಶದಲ್ಲಿ ಇತ್ತೀಚೆಗೆ ಆಯ್ತು ಕಾಶ್ಮೀರದಲ್ಲಿ ಪಹಲ್ಗಾಮ್ದಲ್ಲಿ ನೋಡಿದ್ರೆ ಎಲ್ಲ ತಿಳ್ಕೊಂಡಿದ್ದೀರಾ? ಯಾತಕ್ಕೆ ಕ್ಯಾಂಡಲ್ ಇಟ್ಕೊಂಡಿದ್ದೀರಿ ಇವತ್ತು? ಯೋಧರಿಗೆ ಯಾರ್ಯಾರು ಹುತಾತ್ಮರಾದ್ರು ಹಾಗೂ ಆ ಕುಟುಂಬದಲ್ಲಿ ಯಾರ್ಯಾರು ಆ ಒಂದು ಸನ್ನಿವೇಶದಲ್ಲಿ ಜೀವ ಕಳ್ಕೊಳ್ಬೇಕಾದಂತ ಪರಿಸ್ಥಿತಿ ಬಂತಪ್ಪ, ಅದಕ್ಕೋಸ್ಕರ ಅವ್ರೆಲ್ರಿಗೂ ಗೌರವ ಸಲ್ಲಿಸೋಕ್ಕೋಸ್ಕರ ಇವತ್ತು ತಾವೆಲ್ಲರೂ ಕೈಯಲ್ಲಿ ಕ್ಯಾಂಡಲ್ ಇಟ್ಕೊಂಡಿದ್ದೀರಿ. ಮತ್ತೆ ಇವತ್ತು ವಿಶೇಷವಾಗಿ ನಮ್ಮ ಭಾರತ ದೇಶದ ಗಡಿ ಭಾಗದಲ್ಲಿ ಇವತ್ತು ನಾವೇನಾದ್ರೂ ಇಲ್ಲಿ ಇಷ್ಟು ನೆಮ್ಮದಿಯಾಗಿ ಇಷ್ಟು ನಗ್ನಗ್ತಾ ಇದ್ದೀವಿ, ಇಷ್ಟು ಲವಲವಿಕೆಯಿಂದ ಇದ್ದೀರಿ ಅಂದ್ರೆ ಅದಕ್ಕೆ ಯೋಧರು ಇವತ್ತೇನು ಇಲ್ಲಿ ಪುಷ್ಪಾರ್ಚನೆ ಮಾಡಿದ್ವಿ, ಅಲ್ಲಿ ಯೋಧರು ಫೋಟೋ ಇಟ್ಟಿದೀವಿ ನೋಡಿ. ಬಹಳಷ್ಟು ಜನ ಯೋಧರು ಇವತ್ತು ಗಡಿ ಭಾಗದಲ್ಲಿ ದೇಶ ಕಾಪಾಡುವಂಥದ್ದಕ್ಕೆ ನಮ್ಮಂಥವ್ರು ನಿಮ್ಮಂಥವ್ರೆಲ್ಲ ಇವತ್ತು ಆರಾಮಾಗಿ ಜೀವನ ಮಾಡ್ತಕ್ಕಂಥದಕ್ಕೆ ಸಾಕಷ್ಟು ಪಾಪ ಅವರ ಪ್ರಾಣ ತ್ಯಾಗ ಮಾಡಿರ್ತಕ್ಕಂಥ ನಿದರ್ಶನಗಳು ನೋಡ್ತಾ ಇದೀವಿ ಕಣಪ್ಪ. ಅವರೆಲ್ರಿಗೂ ಗೌರವ ಸಲ್ಲಿಸೋದಕ್ಕೆ ಇವತ್ತು ನೀವೆಲ್ಲರೂ ಕೈಯಲ್ಲಿ ಕ್ಯಾಂಡಲ್ ಇಟ್ಕೊಂಡು ಅವ್ರಿಗೊಂದು ಗೌರವ ಕೊಟ್ಟಿದ್ದೀರಿ.
ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು, ಮಾಜಿ ಶಾಸಕ ಕೆ ಅನ್ನದಾನಿ, ಜೆಡಿಎಸ್ ಜಿಲ್ಲಾ ಘಟಕದ ಅಧ್ಯಕ್ಷ ಡಿ ರಮೇಶ್, ಮನ್ಮುಲ್ ಮಾಜಿ ಅಧ್ಯಕ್ಷ ಬಿಆರ್ ರಾಮಚಂದ್ರು, ಮುಖಂಡರಾದ ನವೀನ್ ಕಾಳೇಗೌಡ, ಅರವಿಂದ್, ಪಿಆರ್ ಸುರೇಶ್ ಭಾಗವಹಿಸಿದ್ದರು. ದೇವರ ಕಾಡು ಬಳಗದ ವತಿಯಿಂದ ವಿಧಾನ ಪರಿಷತ್ತಿನ ಸದನಪಟು ಪುರಸ್ಕೃತರು ನಿಕಟಪೂರ್ವ ಶಾಸಕರಾದ ಕೆಟಿ ಶ್ರೀಕಂಠೇಗೌಡ ಅವರ ಎಪ್ಪತ್ತನೇ ವರ್ಷದ ಹುಟ್ಟುಹಬ್ಬ ಪ್ರಯುಕ್ತ ವಿವಿಧ ಸೇವಾ ಕಾರ್ಯ ಕಾರ್ಯಕ್ರಮವು ಮಂಡ್ಯ ನಗರದ ಸುಭಾಷ್ ನಗರದಲ್ಲಿರುವ ದೇವರ ಕಾಡು ಉದ್ಯಾನವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಪೌರಕಾರ್ಮಿಕರಿಗೆ ಅಭಿನಂದನೆ, ಔಷಧಿ ಸಸಿಗಳ ವಿತರಣೆ ಹಾಗೂ ಸ್ವಸಹಾಯ ಸಂಘದ ಪ್ರತಿನಿಧಿಗಳಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮಕ್ಕೆ ಕೆಟಿಎಸ್ ಹಿತೈಷಿಗಳು ಚಾಲನೆ ನೀಡಿದರು. ಕೆಟಿ ಶ್ರೀಕಂಠೇಗೌಡ ಹಿತೈಷಿಗಳು, ಅಭಿಮಾನಿಗಳು ತಮ್ಮ ನೆಚ್ಚಿನ ನಾಯಕರಿಗೆ ಅಭಿನಂದಿಸಿ ಸಿಹಿ ತಿನಿಸಿ ಸಂಭ್ರಮಿಸಿದರು.
ಗೌಡರ ಎಪ್ಪತ್ತನೇ ವರ್ಷ ಜನ್ಮದಿನದಲ್ಲಿ
ಯಾರು ಬರೇಳಿ
ಪರಿಸರ ಜೀವ ವೈವಿಧ್ಯತೆಯ ಕ್ಷೇತ್ರದಲ್ಲಿ ಮಾನದಲ್ಲಿ ಸಾಕಷ್ಟು ಕೆಲಸವನ್ನ ಕರ್ತವ್ಯವನ್ನ ನಿರ್ವಹಿಸಿದ್ದಾರೆ.
ಬಳಿಕ ಮಾತನಾಡಿದ ಕೆಟಿ ಶ್ರೀಕಂಠೇಗೌಡರು, ದೇವರ ಕಾಡು ಬಳಗ ಈ ದಿನ ನನ್ನ ಎಪ್ಪತ್ತನೇ ವರ್ಷದ ಹುಟ್ಟು ಹಬ್ಬವನ್ನು ಪೌರಕಾರ್ಮಿಕರಿಗೆ ಅಭಿನಂದನೆ, ಔಷಧಿ ಸಸಿಗಳ ವಿತರಣೆ ಹಾಗೂ ಸ್ವಸಹಾಯ ಸಂಘದ ಪ್ರತಿನಿಧಿಗಳಿಗೆ ಗೌರವ ಸಮರ್ಪಣೆ ಮಾಡುವುದರ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಿದ್ದಾರೆ ಎಂದು ಹೇಳಿದರು.
ಅತ್ಯಂತ ಪ್ರೀತಿಯಿಂದ ನನ್ನ ಎಪ್ಪತ್ತನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮದಲ್ಲಿ ಪಾಲ್ಗೊಂಡು ಹಾರೈಸಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಉದ್ಯಾನವನದ ಸ್ವಚ್ಛತೆಯನ್ನು ಕಾಪಾಡ್ತಕ್ಕಂಥ ಸಿರಿ ಸ್ವಸಹಾಯ ಸಂಘದ ರತ್ನಮ್ಮ ಮತ್ತು ಐದು ಜನ ತಂಡದವರಿಗೆ ಗೌರವಿಸಲಾಗಿದೆ. ಅಂತೆಯೇ ಈ ಉದ್ಯಾನವನದ ಏಳಿಗೆಗೆ ಶ್ರಮಿಸಿದಂಥ ನಿರಂತರ ನನ್ನೊಟ್ಟಿಗೆ ನಮ್ಮ ಉಪ್ಪಿ ಬ್ರದರು ಮತ್ತು ರಮೇಶ್ ಅವರಿಗೆ ನಾವು ಗೌರವ ಸಮರ್ಪಣೆ ಮಾಡಿದ್ದೇವೆ. ಹಾಗೆ ಮಂಜುಳಮ್ಮ ಮತ್ತು ರಮೇಶ್ ಅಣ್ಣ ಇಲ್ಲಿ ದಿನನಿತ್ಯ ಪ್ರಾಣಿ ಪಕ್ಷಿಗಳಿಗೆ ತಿಂಡಿ ಊಟವನ್ನು ಕೊಡ್ತಾ ಇದ್ದಾರೆ, ಅವರನ್ನು ಗೌರವಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಎಲ್ಲ ಸ್ನೇಹಿತರು ಅತ್ಯಂತ ಪ್ರೀತಿಯಿಂದ ಪಾಲ್ಗೊಂಡಿದ್ದಾರೆ. ಎಲ್ಲ ಉಪಹಾರದೊಡನೆ ಈ ಸಂಭ್ರಮವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಇಂದು ಸಂಜೆ ನಾಲ್ಕು ಗಂಟೆಗೆ ನಾಲ್ಕೂವರೆಗೆ ಕರ್ನಾಟಕ ಸಂಘದ ಕೆ ವಿ ಶಂಕರೇಗೌಡ ಶತಮಾನೋತ್ಸವ ಭವನದಲ್ಲಿ ಇಡೀ ರಾಜ್ಯಕ್ಕೆ ಮೊದಲನೇ ಸ್ಥಾನ ಪಡೆದಿರ್ತಕ್ಕಂಥ ಕೃಷ್ಣರಾಜಪೇಟೆಯ ಹೆಣ್ಣು ಮಗಳಿಗೆ ಮತ್ತು ಪಶುವೈದ್ಯಕೀಯದಲ್ಲಿ ಮೊದಲನೇ ರ್ಯಾಂಕನ್ನು ಇಡೀ ರಾಜ್ಯಕ್ಕೆ ಪಡೆದಿರ್ತಕ್ಕಂಥ ಸಚಿನ್ ರವರಿಗೆ ಹತ್ತು ಸಾವಿರ ತಲಾ ಕೊಟ್ಟು ಗೌರವಿಸ್ತಕ್ಕಂಥ ಕಾರ್ಯಕ್ರಮ ಇದೆ. ದಯಮಾಡಿ ಎಲ್ಲರೂ ಬರಬೇಕು ಅಂತ ಹೇಳಿ ನಾನು ಕೋರ್ಕೊಳ್ತೇನೆ. ನಮಸ್ಕಾರ.
ಕಾರ್ಯಕ್ರಮದಲ್ಲಿ ದೇವರ ಕಾಡು ಬಳಗದ ಉಮೇಶ್, ರಾಧಾಕೃಷ್ಣ, ನಾಗೇಂದ್ರ, ರವಿ ಪ್ರಸಾದ್, ಸುಬ್ರಹ್ಮಣ್ಯ ಕುಮಾರ್, ವಕೀಲ ಮಹದೇವಸ್ವಾಮಿ, ಅಪ್ಪುಸ್ವಾಮಿ, ಪರಶು, ನಾಗೇಶ್, ಜಯರಾಮ್, ರಾಮಕೃಷ್ಣ, ಉಪೇಂದ್ರ, ಅರ್ಜುನ್, ಸುನಿಲ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಮಂಡ್ಯ ಜಿಲ್ಲಾಡಳಿತದ ವತಿಯಿಂದ ಕೆಆರ್ಎಸ್ನಲ್ಲಿ ಆಪರೇಷನ್ ಅಭ್ಯಾಸ್ ಅಣುಕು ಪ್ರದರ್ಶನವನ್ನು ಏರ್ಪಡಿಸಿ ಬೋಟಿಂಗ್ ಸಂದರ್ಭದಲ್ಲಿ ಅವಘಡ ನಡೆದ ಸಂದರ್ಭದಲ್ಲಿ ಜಿಲ್ಲಾಡಳಿತ, ಪೊಲೀಸ್, ಅಗ್ನಿಶಾಮಕ, ಆರೋಗ್ಯ ಇಲಾಖೆ ಹಾಗೂ ಇನ್ನಿತರೆ ಇಲಾಖೆಗಳು ಸಮನ್ವಯ ಕೆಲಸಗಳು ಹಾಗೂ ಸಾರ್ವಜನಿಕರು ವಹಿಸಬೇಕಾದ ಎಚ್ಚರಿಕೆ ಕುರಿತು ಅಣುಕು ಪ್ರದರ್ಶನವನ್ನು ಅನಾವರಣಗೊಳಿಸಲಾಯಿತು. ಶ್ರೀರಂಗಪಟ್ಟಣ ತಾಲೂಕಿನ ಕೆಆರ್ಎಸ್ ಉದ್ಯಾನವನದಲ್ಲಿರುವ ಬೋಟಿಂಗ್ ಪಾಯಿಂಟ್ನಲ್ಲಿ ಬೋಟ್ ಮಗುಚಿಕೊಂಡ ಸಂದರ್ಭದಲ್ಲಿ ಕಂಟ್ರೋಲ್ ರೂಂಗೆ ಘಟನೆ ವಿವರ ಬಂದ ತಕ್ಷಣ ಕಂಟ್ರೋಲ್ ರೂಂನಿಂದ ವಿವಿಧ ಇಲಾಖೆಗಳಿಗೆ ಮಾಹಿತಿ ನೀಡಿ ಎಚ್ಚರಿಸಲಾಯಿತು. ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಅವರು ಸ್ಥಳಕ್ಕೆ ಆಗಮಿಸಿ ಕಾರ್ಯಾಚರಣೆಯಲ್ಲಿ ಯಾವುದೇ ಲೋಪವಾಗದಂತೆ ನಿಗಾ ವಹಿಸಿದರು. ಅಣುಕು ಪ್ರದರ್ಶನದಲ್ಲಿ ಅಪರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ತಿಮ್ಮಯ್ಯ ಗಂಗಾಧರ್, ಅಗ್ನಿಶಾಮಕ ಅಧಿಕಾರಿ ರಾಘವೇಂದ್ರ, ಉಪವಿಭಾಗಾಧಿಕಾರಿ ಶಿವಮೂರ್ತಿ, ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಹೇಮಾವತಿ, ಆರೋಗ್ಯ, ಪೊಲೀಸ್, ಅಗ್ನಿಶಾಮಕ ಇಲಾಖೆ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು, ಎನ್ಎಸ್ಎಸ್ ವಿದ್ಯಾರ್ಥಿಗಳು, ಗೃಹರಕ್ಷಕ ದಳದ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಮದ್ದೂರು ತಾಲೂಕಿನ ಸರ್ಕಾರಿ ಉಪಕರಣಗಾರ ಮತ್ತು ತರಬೇತಿ ಕೇಂದ್ರದಲ್ಲಿ ಎರಡು ಸಾವಿರ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನ ಪ್ರವೇಶ ಆರಂಭಗೊಂಡಿದ್ದು, ನೂತನವಾಗಿ ಎರಡು ಹೊಸ ಕೋರ್ಸ್ಗಳನ್ನು ಪರಿಚಯಿಸಲಾಗಿದೆ ಎಂದು ಕೇಂದ್ರದ ಪ್ರಾಂಶುಪಾಲ ಶಿವಕುಮಾರ್ ಟಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಂದ್ರದಲ್ಲಿ ಇದುವರೆಗೂ diploma in tool die making course ನಡೆಸಲಾಗುತ್ತಿದ್ದು, ಇದೀಗ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ಸ್ ಹಾಗೂ ಆಟೋಮೇಷನ್ ರೋಬೋಟಿಕ್ಸ್ ಕೋರ್ಸ್ಗಳನ್ನು ನೂತನವಾಗಿ ಪರಿಚಯಿಸಿದೆ ಎಂದರು. ಕೇಂದ್ರದಲ್ಲಿನ ಎಲ್ಲ ಕೋರ್ಸ್ಗಳಿಗೆ ಹತ್ತನೇ ತರಗತಿ ಉತ್ತೀರ್ಣರಾದರೂ ನಾಲ್ಕು ವರ್ಷ ಮತ್ತು ದ್ವಿತೀಯ ಪಿಯುಸಿ, ಐಟಿಐ ಉತ್ತೀರ್ಣರಾದವರು ಮೂರು ವರ್ಷಕ್ಕೆ ಪ್ರವೇಶ ಪಡೆಯಬಹುದಾಗಿದೆ. ಆಸಕ್ತಿ ಉಳ್ಳವರು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ. ಈ ಹಿಂದೆ ಕಾಲೇಜಿನಲ್ಲಿ ನೇರವಾಗಿ ಅರ್ಜಿ ಪಡೆದು ಸಲ್ಲಿಸಬಹುದಾಗಿತ್ತು. ಆದರೆ ಈಗ ವ್ಯವಸ್ಥೆ ಆನ್ಲೈನ್ಗೆ ಬದಲಿಸಲಾಗಿದೆ ಎಂದು ಹೇಳಿದರು.
ಈ ವರ್ಷದಿಂದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಂದ ನಮ್ಮ ಸಂಸ್ಥೆಯಲ್ಲಿ ಮೂರು ಕೋರ್ಸ್ಗಳಿವೆ. ಮೊದಲನೇದು ಟೂಲ್ ಆ್ಯಂಡ್ ಡೈ ಮೇಕಿಂಗ್. ಈ tool and die make diploma in tool and die making ನಮ್ಮ ಸಂಸ್ಥೆ ಶುರುವಾಗಿ ಇಪ್ಪತ್ತಾರನೇ ವರ್ಷ ಇದು. ಆವಾಗಿಂದನೂ ಈ ಕೋರ್ಸ್ ಇದೆ. ಎರಡನೇದು diploma in electrical and electronics engineering ಅಂತ, ಅದು ಈ ಸಾಲು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಿಂದ ಪ್ರಾರಂಭ ಆಗ್ತಾ ಇದೆ. ಇನ್ನು ಮೂರನೇ course diploma in automation and robotics, ಇದು ಕೂಡ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಅಂದರೆ ಈ ಸಾಲಿನಿಂದ ಈ ದಾಖಲಾತಿ ಪ್ರಕ್ರಿಯೆ ಅಥವಾ ನಮಗೆ ಅಪ್ರೂವಲ್ ಬಂದು ಶುರುವಾಗ್ತಾ ಇದೆ. ಇದು ಈ ಮೂರು ಕೋರ್ಸ್ಗಳು ಕೂಡ A I C T E ಅಂತ ಇದೆ, All India Institute of Technical Delhi ಅವರಿಂದ ಅಪ್ರೂವ್ ಅನುಮೋದನೆಗೊಂಡು ನಾವು ಇಲ್ಲಿ ನಡೆಸ್ತಾ ಇದ್ದೀವಿ. ಸೊ ನಮ್ಮ ಕಾರ್ಯಕ್ಷೇತ್ರ ಅಥವಾ ಕಾರ್ಯವಿಧಾನಗಳೆಲ್ಲ ಕಂಟ್ರೋಲ್ ಆಗೋದು G T D C head office ಬೆಂಗಳೂರಿಂದ. ಅಲ್ಲಿ ನಮ್ಮ ಮಾನ್ಯ ನಿರ್ದೇಶಕರಿದ್ದಾರೆ, ವ್ಯವಸ್ಥಾಪಕ ನಿರ್ದೇಶಕರು, ಆಮೇಲೆ ಮ್ಯಾನೇಜಿಂಗ್ ಟೀಮ್ ಇದೆ. ಅಲ್ಲಿಂದ ನಮಗೆ ಕಾಲಕಾಲಕ್ಕೆ ಇನ್ಸ್ಟ್ರಕ್ಷನ್ಸ್ಗಳು ಬರ್ತದೆ. ಆ ಇನ್ಸ್ಟ್ರಕ್ಷನ್ಸ್ ಏನು ಬರ್ತದೋ ಅದ್ರ ಮೂಲಕ ನಾವು ಇಲ್ಲಿ ಕಾಲೇಜಿನ ಆಡಳಿತನ ನಡೆಸ್ತಾ ಇದ್ದೇವೆ. ಇಲ್ಲಿ ವಿಶೇಷತೆ ಏನಪ್ಪ ಅಂದರೆ, ಮೂರು ಕೋರ್ಸ್ಗಳಿಗೂ ಕೂಡ ಅರವತ್ತು ಅರವತ್ತು, ಮೊದಲನೇ ವರ್ಷದಲ್ಲಿ ಅರವತ್ತು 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 ನೂರೆಂಬತ್ತು ಸೀಟುಗಳು ಇರ್ತದೆ. ಅದಕ್ಕೆ ನಾವು ಈಗಾಗಲೇ ಪ್ರವೇಶ ಪ್ರಕ್ರಿಯೆ ಪ್ರಾರಂಭ ಆಗಿದೆ. ಆನ್ಲೈನಲ್ಲೂ ಕೂಡ ಅರ್ಜಿನ ಸಲ್ಲಿಸಬಹುದು, ಆಫ್ಲೈನಲ್ಲೂ ಕೂಡ ನಾವು ಕಾಲೇಜಿಗೆ ಬಂದರೆ ನಾನು ಕೂಡ ಅಲ್ಲಿ ಕಾಲೇಜಿನ ವತಿಯಿಂದ ಆ ಆನ್ಲೈನ್ ಅಪ್ಲಿಕೇಶನ್ ಹಾಕಿಸಿ ಕೊಡ್ತೀನಿ. ಈ ಫಿಸಿಕಲ್ಲಾಗಿ ಮುಂಚೆ ಇತ್ತಲ್ಲ, ಅಪ್ಲಿಕೇಶನ್ ಕೊಟ್ಟು ಅವ್ರು ಫಿಲ್ ಮಾಡಿ ಈಸ್ಕೊಳ್ಳೋದು, ಆ ವ್ಯವಸ್ಥೆ ಇಲ್ಲ ಈ ಸಲ. ಉಚಿತವಾಗಿರ್ತದೆ ಆನ್ಲೈನ್ ಅಪ್ಲಿಕೇಶನ್ ಹಾಕೋದು ಕಾಲೇಜಿನಲ್ಲಿ. ಈ ಕಳೆದ ಸಾಲಲ್ಲಿ ಅಥವಾ ಹಿಂದಿನ ವರ್ಷಗಳಲ್ಲಿ ಅಪ್ಲಿಕೇಶನ್ಗೆ ಫೀಸ್ ತಗೋತಾ ಇದ್ವಿ. ಈ ಸಂಸ್ಥೆ ಇನ್ನೊಂದು ವಿಶೇಷತೆ ಏನಪ್ಪ ಅಂದರೆ, ಈ ಇನ್ಕಮ್ ಸರ್ಟಿಫಿಕೇಟ್ ಅಥವಾ ಈ ಇನ್ಕಮ್ ಇದ್ದರೆ ಅವ್ರಿಗೆ ಎಲ್ಲರಿಗೂ ಕೂಡ ಸ್ಕಾಲರ್ಶಿಪ್ಪಲ್ಲಿ ಕಟ್ಟುವಂಥ ಹಣ ಅಂದರೆ ಫೀಸ್ನ ಏನು ಪೇ ಮಾಡ್ತಾರೋ ಅದೆಲ್ಲ ವಾಪಸ್ ಬರ್ತದೆ.
ಗೋಷ್ಠಿಯಲ್ಲಿ ಉಪನ್ಯಾಸಕರಾದ ನರೇಂದ್ರ ಬಾಬು, ಶರತ್ರಾಜ್ ಅರಸ್ ಇದ್ದರು.